ಓಕೆ ಡಾಕ್ಟರ್, ಈಗ ಸಾಕಷ್ಟು ಜನ ಹೇಳ್ತಾರೆ ಥೈರಾಯ್ಡ್ ಪ್ರಾಬ್ಲಮ್ ಇದ್ದಾಗ ಬಂಜೆತನದ ಸಮಸ್ಯೆ ಉಂಟಾಗುತ್ತೆ ಅಂತ. ಕೆಲವೊಬ್ರು ಥೈರಾಯ್ಡ್ ಪ್ರಾಬ್ಲಮ್ ಇದ್ರೂ ಕೂಡ ಕನ್ಸ್ಯೂವ್ ಆಗ್ತಾರೆ. ಸೊ ಹೇಗೆ ಅವರು ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾಗುತ್ತೆ ಅನ್ನೋದ್ರ ಬಗ್ಗೆ.
ಓಕೆ, ಯಾ ಖಂಡಿತ. Because ಆ ಥೈರಾಯ್ಡ್ ಹಾರ್ಮೋನ್ ಏನಾಗುತ್ತೆ, ನಮ್ಮದು ಬೇಸಲ್ ಮೆಟಬಾಲಿಕ್, ನಮ್ಮ ದೇಹದ ಬೇಸಲ್ ಮೆಟಬಾಲಿಕ್ ರೇಟ್ ಎಲ್ಲ ಮೆಟಬಾಲಿಸಮ್ನಾಗ ಮಾಡೋದಲ್ಲದೆ ಸೆಕೆಂಡ್ರಿ ಸೆಕ್ಷುವಲ್ ಕ್ಯಾರೆಕ್ಟರ್ಸ್ ಡೆವಲಪ್ ಆಗೋದ್ರಲ್ಲೂ ಸಹ ಈ ಹಾರ್ಮೋನ್ ಪ್ರಮುಖ ಕೆಲಸ ನಿರ್ವಹಿಸುತ್ತೆ. ಅಂದರೆ ಸೆಕೆಂಡ್ರಿ ಸೆಕ್ಷುವಲ್ ಸಿಮ್ಟಮ್ಸ್ ಅನ್ನೋಕ್ಕಿಂತ ಸೆಕೆಂಡ್ರಿ ಸೆಕ್ಷುವಲ್ ಕ್ಯಾರೆಕ್ಟರ್ಸ್ ಅಂತ ಅಂದರೆ, ಈಗ ಹೆಣ್ಮಕ್ಳಲ್ಲಾದರೆ ಸ್ತನ ಬೆಳವಣಿಗೆ ಆಗಿರ್ಬೋದು, ಋತುಮತಿ ಆಗೋಂಥದ್ದು, ಸೈಕಲ್ಸ್ ಆಗಂಥದಾಗ, ಮುಟ್ಟು ಕರೆಕ್ಟ್ ಟೈಮ್ಗೆ ಆಗಂಥದ್ದಾಗಿರ್ಬೋದು, ಈ ಬೆಳವಣಿಗೆಗೆ ಆಗೋದಕ್ಕೋಸ್ಕರ ಈ ಹಾರ್ಮೋನ್ ಹೆಲ್ಪ್ ಮಾಡುತ್ತೆ. ಅದೇ ಥರ ಗಂಡಸರಲ್ಲಿ, ಗಂಡು ಮಕ್ಕಳಲ್ಲಿ ತುಟಿಯ ಮೇಲ್ಭಾಗದಲ್ಲಿ ಮೀಸೆ ಇಲ್ಲ ದಾಡಿ ಬೆಳವಣಿಗೆ ಆಗೋಂಥದ್ದಾಗಿರ್ಬೋದು, ಇಲ್ಲ ಮಸ್ಕ್ಯುಲರ್ ಬಿಲ್ಡ್ ಆಗೋಂಥದ್ದಾಗಿರ್ಬೋದು, ಈ ಎಲ್ಲನೂ ಇಂಪ್ರೂವ್ ಆಗೋದಕ್ಕೋಸ್ಕರ ಈ ಈ ಪರ್ಟಿ ಪರ್ಟಿಕ್ಯುಲರ್ ಹಾರ್ಮೋನ್ ಅಂದರೆ ಥೈರಾಯ್ಡ್ ಹಾರ್ಮೋನ್ ಕೆಲಸ ಮಾಡ್ತಾ ಇರುತ್ತೆ. ಈ ಥೈರಾಯ್ಡ್ ಹಾರ್ಮೋನಲ್ಲಿ ವೇರಿಯೇಷನ್ಸ್ ಆದಾಗ, ಅಂದರೆ ಟಿ ತ್ರೀ ಮತ್ತು ಟಿ ಫೋರ್ ಕಡಿಮೆ ಆದಾಗ ಆ ಸೈಕಲ್ ಆಗೋದು, ಋತುಮತಿ ಆಗೋದು ಹೆಣ್ಮಕ್ಳಲ್ಲಿ ವ್ಯತ್ಯಾಸ ಆಗುತ್ತೆ. ಹೀಗಾದಾಗ ಅಂಡಾಣು ಯಾವ ಟೈಮಿಗೆ ರಿಲೀಸ್ ಆಗಬೇಕೋ ಅದಾಗೋದಿಲ್ಲ ಒಂದು. ಆಮೇಲೆ ಅಂಡಾಣು ಕರೆಕ್ಟಾಗಿ ಫಾರ್ಮ್ ಆಗ ಅಂದರೆ ಎಗ್ ಕರೆಕ್ಟಾಗಿ ಫಾರ್ಮ್ ಆಗೋದಿಲ್ಲ. ಈ ರೀತಿ ಆದಾಗ ಖಂಡಿತವಾಗ್ಲೂ ಇನ್ಫರ್ಟಿಲಿಟಿ ಅಂದರೆ ಬಂಜೆತನ ಅನ್ನೋದು ಕಂಡುಬರುತ್ತೆ. ಒಂದು ಗರ್ಭಾಶಯದಲ್ಲಿ ಆ ಅಂಡಾಣು ಫರ್ಟಿಲೈಸ್ ಆದ ನಂತರ ಆ ಭಾಗದಲ್ಲಿ ಸೇರ್ಕೊಳ್ಳೋಂಥದ್ದಾಗಿರ್ಬೋದು, ಅದು ವ್ಯತ್ಯಾಸ ಆಗತ್ತೆ. ಗರ್ಭಾಶಯದಲ್ಲಿ ಅದು ಕರೆಕ್ಟಾಗಿ ನಿಲ್ಲೋದಿಲ್ಲ, ಮಗು ನಿಲ್ಲೋದಿಲ್ಲ ಒಂದು.
ಓಕೆ
ಆಮೇಲೆ ಅಂಡಾಣು ಫಾರ್ಮ್ ಆಗೋದಲ್ಲೇ ಏರುಪೇರಾಗತ್ತೆ. ಈ ರೀತಿ ಸಮಸ್ಯೆಗಳು ಹೈಪೋಥೈರಾಯ್ಡಿಸಮಿಂದ ಕಂಡುಬರುತ್ತೆ. ಸೊ ಇದರಿಂದ ಇನ್ಫರ್ಟಿಲಿಟಿ ಬರೋಕ್ಕೆ ಸಾಧ್ಯತೆಗಳೇ ಹೆಚ್ಚಿರುತ್ತೆ.
ಡಾಕ್ಟರ್, ಥೈರಾಯ್ಡ್ ಬಗ್ಗೆ ಮಾತನಾಡ್ತಾ ಇದ್ವಿ, ಅದರಲ್ಲಿ ಪ್ರಮುಖವಾಗಿ ಬಂಜೆತನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ.
ಎಸ್, ಇನ್ಫರ್ಟಿಲಿಟಿ ಬಗ್ಗೆ, ಫೀಮೇಲ್ ಇನ್ಫರ್ಟಿಲಿಟಿ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಈಗ ಏನಾಗುತ್ತೆ, ಹೈಪೋಥೈರಾಯ್ಡಿಸಮ್ ಇದ್ದರಂಥದ್ರಲ್ಲಿ ಒಂದು ಗರ್ಭ ನಿಲ್ಲೋದಿಲ್ಲ. ಫಸ್ಟ್ ಆಫ್ ಆಲ್ ಋತುಮತಿ ಕರೆಕ್ಟಾಗಿ ಆಗ್ತಿಲ್ಲ. ನಮ್ಮ ಬಳಿ ಬರೋ ಪೇಷಂಟ್ಗಳು ಈಗ ಮದುವೆ ಆಗಿ ಒಂದು ಎರಡು ಮೂರು ವರ್ಷಗಳ ನಂತರ ಸಹ ಮಕ್ಕಳಾಗದೆ ಆಗಲ್ಲ ಅಂತ ಕಂಪ್ಲೇಂಟ್ಸ್ನಲ್ಲಿ ಬರ್ತಾರೆ. ಹಾಗೆ ಬಂದಾಗ ಅವ್ರ ಹಿಸ್ಟ್ರಿಗಳನ್ನು ನಾವು ಕೆದಕಿದಾಗ ಇಲ್ಲ ಕೇಳಿದಾಗ ದೇಹದ ಏನೇನು ತೊಂದರೆಗಳಿತ್ತು ಅಂತ, ಐದರ್ ದೇಹ ತೂಕ ಜಾಸ್ತಿ ಆಗ್ತಾ ಇರುತ್ತೆ, ಸೈಕಲ್ ಕರೆಕ್ಟಾಗಿ ರೆಗ್ಯುಲರಾಗಿ ಆಗ್ತಾ ಇರೋದಿಲ್ಲ. ಇನ್ನು ಕೆಲವರಲ್ಲಿ ಸೈಕಲ್ ರೆಗ್ಯುಲರ್ ಆಗ್ತಾ ಇರುತ್ತೆ, ಆದರೆ ಗರ್ಭ ನಿಲ್ತಾ ಇರಲ್ಲ, ಅಬಾರ್ಷನ್ ಆಗ್ತಾ ಇರುತ್ತೆ. ಅಲ್ಲಿ ಒಂದು ತಿಂಗಳಿಗೆ ಇಲ್ಲ ಮೂರು ತಿಂಗಳಿಗೆ ಇಲ್ಲ ಆರು ತಿಂಗಳಿಗೆ ಮಗು ಬೆಳವಣಿಗೆ ಶುರುವಾಗಿ ನಂತರ ಅಬಾರ್ಷನ್ ಆಗೋ ಸಾಧ್ಯತೆಗಳು ಹೆಚ್ಚಿರುತ್ತೆ. ಈ ರೀತಿ ನಾವು ಕೆಲವು ಬ್ಲಡ್ ಟೆಸ್ಟ್ ಮಾಡಿಸಿದಾಗ ಅವರಲ್ಲಿ ಥೈರಾಯ್ಡ್ ವೇರಿಯೇಷನ್ಸ್ ಕಂಡು ಬಂದಿರುತ್ತೆ. ಟಿ ತ್ರೀ ಟಿ ಫೋರ್ ಮತ್ತು T S H levels T S S levels ಜಾಸ್ತಿ ಆದಾಗ ಏನಾಗುತ್ತೆ, ಗರ್ಭ ನಿಲ್ಲೋದಿಲ್ಲ, ಒಂದು ಅಬಾರ್ಷನ್ ಆಗ್ತಾರ ಸಾಧ್ಯತೆ ಇರುತ್ತೆ. ಆ್ಯಂಡ್ ಅಂಡಾಣು ಕರೆಕ್ಟ್ ಟೈಮ್ಗೆ ರಿಲೀಸ್ ಆಗೋದಿಲ್ಲ, ಎಗ್ ಫಾರ್ಮೇಷನಲ್ ವೇರಿಯೇಷನ್ಸ್ ಆಗೋ ಸಾಧ್ಯತೆಗಳು ಹೆಚ್ಚಿರುತ್ತೆ ಹೈಪೋಥೈರಾಯ್ಡಿಸಮಿಂದ. ಆ್ಯಂಡ್ ಗರ್ಭ ನಿಲ್ಲೋದು ಸಹ ವೇರಿಯೇಷನ್ಸ್ ಇರುತ್ತೆ, ಕರೆಕ್ಟಾಗಿ ಗರ್ಭ ನಿಲ್ಲೋದಿಲ್ಲ. ಈ ರೀತಿ ಸಮಸ್ಯೆಗಳು ಹೈಪೋಥೈರಾಯ್ಡಿಸಮ್ ಇದ್ದಾಗ ಕಂಡುಬರುತ್ತೆ. ಇನ್ನು ಕೆಲವರಲ್ಲಿ ಡ್ಯೂರಿಂಗ್ ಪ್ರೆಗ್ನೆನ್ಸಿ ಸಹ ಈ ಥೈರಾಯ್ಡ್ ಲೆವೆಲ್ಸ್ ವೇರಿಯೇಷನ್ಸ್ ಆಗ್ತದೆ. ಆದ್ದರಿಂದ ಗರ್ಭ ಆಗಿದೆ ಅಂತ ಗೊತ್ತಾದ ನಂತರ, like where U P T test, pregnancy test positive ಬಂದ ನಂತರ ಪ್ರತಿ ಮೂರು ತಿಂಗಳಿಗೊಮ್ಮೆ ಇಲ್ಲ ಎರಡು ತಿಂಗಳಿಗೊಮ್ಮೆ T S H levels test ಮಾಡಿಸ್ಬೇಕಾಗ್ತದೆ. ಅದರಲ್ಲಿ ವೇರಿಯೇಷನ್ಸ್ ಆಗೋದನ್ನು ಅದನ್ನು ತಡೆಗಟ್ಟಬೇಕಾಗತ್ತೆ. ವೇರಿಯೇಷನ್ಸ್ ಏನೋ ಇದ್ದರೆ ಅದಕ್ಕೆ ಸೂಕ್ತವಾದ ಮೆಡಿಕೇಷನ್ಸ್ ಕೊಡಬೇಕಾಗತ್ತೆ, ಟ್ರೀಟ್ಮೆಂಟ್ ತೊಗೋಬೇಕಾಗತ್ತೆ. ಈ ರೀತಿ ಸಮಸ್ಯೆಗಳು ಹೆಚ್ಚಾಗಿ ಕಂಡುಬರುತ್ತೆ ಇನ್ಫರ್ಟಿಲಿಟಿ. ಇದು ಇನ್ನು ಹೆಣ್ಮಕ್ಳಲ್ಲಿ ಈ ಥೈರಾಯ್ಡ್ ಹೈಪೋಥೈರಾಯ್ಡಿಸಮ್ ಗಂಡು ಮಕ್ಕಳಲ್ಲಿ ಇದ್ದರೂ ಸಹ ಅವರಲ್ಲೂ sperm quality formations, sperm form ಆಗೋದ್ರಲ್ಲಿ variations ಇರುತ್ತೆ, ಕ್ವಾಲಿಟಿ ಸ್ಪರ್ಮಲ್ಲೂ ವೇರಿಯೇಷನ್ಸ್ ಇರುತ್ತೆ, ಜೊತೆಗೆ ಮೊಟಿಲಿಟಿ ಅಂತ ಹೇಳ್ತೀವಿ, ಆ ಮೊಟಿಲಿಟಿ ಸಹ ವೇರಿಯೇಷನ್ಸ್ ಇರುತ್ತೆ. ಸೊ ಅದನ್ನೆಲ್ಲ ರೆಕ್ಟಿಫೈ ಮಾಡಬೇಕಾದ್ರೆ ಥೈರಾಯ್ಡ್ ಹಾರ್ಮೋನ್ಸ್ ನಾರ್ಮಲ್ಸ್ಗೆ ನಾರ್ಮಲ್ಸಿಗೆ ತರಬೇಕು, ಥೈರಾಯ್ಡ್ ನಾರ್ಮಲ್ಸಿಗೆ ತರಬೇಕಾಗ್ತದೆ. ಅದಕ್ಕೆ ಅವರು ಟ್ರೀಟ್ಮೆಂಟ್ ತೊಗೋಬೇಕಾಗತ್ತೆ, ಮೆಡಿಸಿನ್ಸ್ ರೆಗ್ಯುಲರಾಗಿ ಬಳಸಬೇಕಾಗತ್ತೆ. ಈ ರೀತಿ ಸಮಸ್ಯೆಗಳು ಅಂದರೆ ಮೇಲ್ ಇನ್ಫರ್ಟಿಲಿಟಿ ಆಗಿರ್ಬೋದು ಇಲ್ಲ ಫೀಮೇಲ್ ಇನ್ಫರ್ಟಿಲಿಟಿ ಆಗಿರ್ಬೋದು, ಹೈಪೋಥೈರಾಯ್ಡಿಸಮಿಂದ ಈ ತೊಂದರೆಗಳು ಕಂಡುಬರುತ್ತೆ.
ಓಕೆ ಡಾಕ್ಟರ್, ಇದಕ್ಕೆ ಟ್ರೀಟ್ಮೆಂಟ್ ಯಾವ ರೀತಿ ಇದೆ ನಿಮ್ಮ ಕ್ಲಿನಿಕಲ್ಲಿ ಅನ್ನೋದ್ರ ಬಗ್ಗೆ ತಿಳಿಸಿ.
ಓಕೆ, ಇದು ಪ್ರಮುಖವಾಗಿ ಈ ಹೈಪೋಥೈರಾಯ್ಡಿಸಮ್ ಯಾವ ಕಾರಣದಿಂದ ಇದೆ ಅಂತ. ಈಗ ಥೈರಾಯ್ಡ್ ಒಂದೇನಾಗ್ತದೆ, ಥೈರಾಯ್ಡ್ ಹಾರ್ಮೋನ್ ಸೆಕ್ರಿಷನ್ಸಲ್ಲಿ ವೇರಿಯೇಷನ್ಸ್ ಆಗಿರ್ಬೋದು, ಅಂದರೆ ಥೈರಾಯ್ಡ್ ಹಾರ್ಮೋನ್ಸ್ ಕ್ಷೀಣಿತಾ ಹೋಗಿರ್ಬೋದು, ಇಲ್ಲ ಥೈರಾಯ್ಡ್ ಹಾರ್ಮೋನ್ ಸೆಕ್ರಿಷನ್ ಕಡಿಮೆ ಆಗಿತ್ತಾ ಹೋಗಿರ್ಬೋದು. ಇನ್ನೊಂದು ಥೈರಾಯ್ಡೈಟಿಸ್ ಅಂತ ಹೇಳ್ತೇವೆ. ಈ ಥೈರಾಯ್ಡೈಟಿಸ್ ಅಂತ ಆದಾಗ ಇನ್ಫ್ಲಮೇಷನ್ ಆಫ್ the thyroid ಆಗಿ ಆ ಥೈರಾಯ್ಡ್ ಗ್ರಂಥಿಗಳು ಏನು ಹಾರ್ಮೋನ್ ಸೆಕ್ರೇಟ್ ಮಾಡ್ತಾ ಇರುತ್ತೋ ಆ ಸೆಲ್ಸ್ ಲೈಕ್ ಆ ಅಂಶಗಳು ಏನಿರುತ್ತೆ, ಅಣು ಅಂತ ಏನು ಹೇಳ್ತೀವಿ, ಆ ಅಣುಗಳು ಕಡಿಮೆ ಆಗಿರ್ಬೋದು. ಆ ಕಡಿಮೆ ಆದಾಗಲೂ ಸಹ ಥೈರಾಯ್ಡ್ ಹಾರ್ಮೋನ್ ಸೆಕ್ರೇಷನ್ ಕಡಿಮೆ ಆಗ್ತದೆ. ಇನ್ನು ಪಿಟ್ಯೂಟರಿ ಗ್ಲ್ಯಾಂಡಲ್ಲಿ ಏನೋ ವೇರಿಯೇಷನ್ಸ್ ಇದ್ದರೂ ಸಹ ಅದು ಸ್ಟಿಮ್ಯುಲೇಟ್ ಮಾಡೋಂಥ ಹಾರ್ಮೋನ್ ಸೆಕ್ರೇಟ್ ಮಾಡೋದ್ರಿಂದ ಅದರಲ್ಲೂ ಸಹ ವೇರಿಯೇಷನ್ಸ್ ಆಗ್ತದೆ. ಇನ್ನು ಹಶಿಮೋಟಸ್ ಡಿಸೀಸ್ ಅಂತ ಹೇಳ್ತೀವಿ, ಇದೊಂದು ಆಟೋ ಇಮ್ಯೂನ್ ಡಿಸಾರ್ಡರ್ಸ್. ಈ ಆಟೋ ಇಮ್ಯೂನ್ ಡಿಸಾರ್ಡರ್ ಅಂದರೆ ನಮ್ಮ ರೋಗ ನಿರೋಧಕ ಶಕ್ತಿ ಕಣಗಳೇನಿದೆ ಅದು ನಮ್ಮ ಥೈರಾಯ್ಡ್ ಗ್ಲ್ಯಾಂಡ್ನ ಮಿಸ್ಇಂಟರ್ಪ್ರೆಟ್ ಆಗಿ ಮಾಡಿ ಆ್ಯಂಟಿಬಾಡಿ ಸೆಕ್ರೇಟ್ ಮಾಡೋಕ್ಕೆ ಶುರು ಮಾಡುತ್ತೆ. ಇದರಿಂದನೂ ಸಹ ನಾವು ಹಾಡು ಭಾಷೆಯಲ್ಲಿ ಏನು ಹೇಳ್ಬೋದು, ಥೈರಾಯ್ಡ್ ಕೊಳಿತಾ ಹೋಗುತ್ತೆ ಅಂತ ಹೇಳ್ಬೋದು ಹಾಡು ಭಾಷೆಯಲ್ಲಿ. ಈ ರೀತಿ ತೊಂದರೆಗಳು ಕಂಡುಬರುತ್ತೆ. ಹೀಗಾದಾಗಲೂ ಸಹ ಟಿ ತ್ರೀ ಮತ್ತು ಟಿ ಫೋರ್ ಲೆವೆಲ್ಸ್ ದೇಹದಲ್ಲಿ ಕಡಿಮೆ ಆಗಿ ಹೈಪೋಥೈರಾಯ್ಡಿಸಮ್ ಬರೋ ಸಾಧ್ಯತೆಗಳು ಹೆಚ್ಚಿರುತ್ತೆ. ಇದು ಹೈಪೋಥೈರಾಯ್ಡಿಸಮ್ ರಿಲೇಟೆಡ್ ಆಗಿ ಆಗಂಥ ತೊಂದರೆಗಳು. ಇನ್ನು ಹೈಪರ್ ಥೈರಾಯ್ಡಿಸಮ್, ಇದರಲ್ಲಿ ಏನಾಗುತ್ತೆ, ನಾಡ್ಯೂಲ್ಸ್ ಫಾರ್ಮ್ ಆಗೋಂಥದ್ದು ಆಗಿರ್ಬೋದು, ಇಲ್ಲ ಗಾಯ್ಟರ್ ಅಂತ ಹೇಳ್ತೇವೆ, ಇಲ್ಲ hypertrophy of the thyroid, thyroid ಗ್ರಂಥಿನೇ ಜಾಸ್ತಿ ಆಗಿ ಇದು ಹೆಚ್ಚು ಉತ್ಪತ್ತಿ ಮಾಡೋಕ್ಕೆ ಶುರು ಮಾಡುತ್ತೆ. ಟಿ ತ್ರೀ ಮತ್ತು ಟಿ ಫೋರ್ ದೇಹದಲ್ಲಿ ಹೆಚ್ಚು ಉತ್ಪತ್ತಿ ಆದಾಗ ಹೈಪೋಥೈರಾಯ್ಡಿಸಮ್ ಏನಿರುತ್ತೋ ಅದು ತದ್ವಿರುದ್ಧ ಗುಣಲಕ್ಷಣಗಳು ಕಂಡುಬರುತ್ತೆ. ಈ ಹೈಪರ್ ಥೈರಾಯ್ಡಿಸಮ್ ಏನಾಗುತ್ತೆ, ವ್ಯಕ್ತಿಗೆ ಹಶು ಜಾಸ್ತಿ ಆಗ್ತಾ ಇರುತ್ತೆ, ನಿಶಕ್ತಿನೂ ಇರುತ್ತೆ, ಜೊತೆಗೆ ತುಂಬ ಎಕ್ಸಾಸ್ಟೆಡ್ ಫೀಲಿಂಗ್ ಇರುತ್ತೆ, ತುಂಬ ಬೆವರಂಥದ್ದಾಗಿರ್ಬೋದು, ದೇಹ ತೂಕ ಕಡಿಮೆ ಆಗೋಂಥದ್ದಾಗಿರ್ಬೋದು, ಆಮೇಲೆ ಮತ್ತೆ ಮತ್ತೆ ಸ್ಟೂಲ್ಸ್ ಪಾಸ್ ಮಾಡೋಂಥದ್ದು, ಮೋಷನ್ಸ್ಗೆ ಹೋಗೋಂಥದ್ದಾಗಿರ್ಬೋದು, ಎಕ್ಸೆಸಿವ್ ಸ್ವೆಟ್ಟಿಂಗ್ ಆಗಿರ್ಬೋದು, ಎದೆ ಬಡಿತ ಜಾಸ್ತಿ ಆಗೋಂಥದ್ದಾಗಿರ್ಬೋದು, ಹೈಪರ್ ಟೆನ್ಷನ್ ಆಗಿರ್ಬೋದು. ಈ ರೀತಿ ಎಲ್ಲ ಸಿಂಪ್ಟಮ್ಗಳು ಈ ಹೈಪರ್ ಥೈರಾಯ್ಡಿಸಮಲ್ಲಿ ಕಂಡುಬರುತ್ತೆ. ಇದು ನಾವು ಗಾಯ್ಟರ್ ಆಗಿರ್ಬೋದು, ಇಲ್ಲ ನಾಡ್ಯುಲರ್ ಗಾ ಥೈರಾಯ್ಡೈಟಿಸ್ ಅಂತ ಆಗಿರ್ಬೋದು, ಈ ರೀತಿ ಸಮಸ್ಯೆಗಳು ಸಹ ಈ ಹೈಪರ್ ಥೈರಾಯ್ಡಿಸಮ್ ಕಂಡುಬರುತ್ತೆ.